ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ರೈತರು ಕಳೆದ 4 ದಿನಗಳಿಂದ ಹೋರಾಟ ಮುಂದುವರೆಸುತ್ತಿದ್ದಾರೆ. ಇಂದು ನಾಲ್ಕನೇ ದಿನದ ಹೋರಾಟದಲ್ಲಿ ರಾಯಬಾಗ ಮತಕ್ಷೇತ್ರದ ಜನಪ್ರಿಯ ಶಾಸಕರು ಸ್ವತಃ ಆಗಮಿಸಿ ರೈತರ ಜೊತೆಗಿದ್ದು ಅವರಿಗೆ ನೈತಿಕ ಬೆಂಬಲ ನೀಡಿದ್ದಾರೆ. ಶಾಸಕರು ಹೋರಾಟದ ಸ್ಥಳದಲ್ಲಿ ರೈತರ ಬೇಡಿಕೆಗಳನ್ನು ಆಲಿಸಿ ಅವರ ಹೋರಾಟ ನ್ಯಾಯಸಮ್ಮತವೆಂದು ತಿಳಿಸಿ ಸರ್ಕಾರವು ಶೀಘ್ರದಲ್ಲೇ ರೈತರ ಧ್ವನಿಗೆ ಸ್ಪಂದಿಸಬೇಕು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ರೈತರು ಘೋಷಣೆ ಕೂಗುತ್ತಾ ತಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮುಂದುವರೆಸುವುದಾಗಿ ತಿಳಿಸಿದ್ದಾರೆ.
3500 ಘೋಷಣೆಯನ್ನು ಮಾಡ್ಬೇಕಂತೇಳಿ ನಾನು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ನಿಮ್ಮ ಪರವಾಗಿ ನಾ ಧ್ವನಿ ಎತ್ತನಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕ ಈಗ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಶಶಿಕಾಂತಣ್ಣ ಗುರೂಜಿಯವರು ಮತ್ತು ಶಿವನಪ್ಪಣ್ಣ ಪೂಜಾರಿ ಅವರ ನೇತೃತ್ವದಲ್ಲಿ ಸಾವಿರಾರು ಲಕ್ಷಾಂತರ ಗಟ್ಟಲೆ ಈಗ ನಾಲ್ಕನೇ ದಿನಕ್ಕೆ ತಾವೆಲ್ಲರೂ ರೈತ ಬಾಂಧವರು ಬಂದು ಕೈ ಜೋಡ್ಸಾಕತ್ತಾರಲ್ಲ, ಬಹಳ ಸಂತೋಷ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತೇನೆ. ಈಗ ನಾಲ್ಕನೇ ದಿನ ಇವತ್ತು ಶಾಂತ ರೀತಿಯಿಂದ ಹೋರಾಟವನ್ನು ನೀವು ಮಾಡಾಕತ್ತಿದ್ದೀರಿ, ಬಹಳ ಸಂತೋಷ. ಧನ್ಯವಾದ. ಅದೇ ರೀತಿ ನಮ್ಮ ಹೋರಾಟ ಶಾಂತ ರೀತಿಯಿಂದ ಮುಂದುವರಿಲಿ.
ಕರ್ಯಾತೀರ್ ನೋಡ್ರಿ ಅವ್ರು.
ಇವತ್ತು 5 ಗಂಟೆಗ DC ಅವರು ಬಂದ ಹೇಳಿಕೆಯನ್ನು ಕೊಡೋರ್ದ ಈಗಾಗಲೇ ವೇದಿಕೆ ಮೇಲಿದ್ದಂತ ನಾಯಕರು ಘೋಷಣೆಯನ್ನು ಮಾಡಿದ್ರು. ಅದಕ್ಕ ಅವ್ರು ಬಂದ ಇವತ್ತು 5 ಗಂಟೆಗೆ ಬಂದ ಈ ರೈತರಿಗೆ ಸಿಹಿ ಸುದ್ದಿ ಕೊಡ್ಲಿ, ಈ ಹೋರಾಟಕ್ಕೆ ಕೊನೆ ಹಾಡ್ಲಿ ಅನ್ನುವಂತ ಮಾತನ್ನ DC ಅವರಿಗೂ ಕೂಡ ನಿಮ್ಮ ಮುಖಾಂತರ ಅವರಿಗೆ ಸಂದೇಶವನ್ನು ಕಳಿಸ್ತಾನೋ. ಅದಕ್ಕೆ ನಾ ಹೆಚ್ಚಿಗೆ ಏನ್ ಮಾತಾಡೋ, ಇನ್ನೂ ನಾಯಕರು ಬಹಳ ಮಂದಿ ಮಾತಾಡಿದವರು, ನಿಮ್ ಕೂಡ ನಾ ಸದಾ ಅದನ್ನೇ ಅಂತೇಳಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನಾ ಹೇಳಲಿಕ್ಕೆ ಇಚ್ಛಾಪಟ್ಟ ನಿಮ್ಮ ಬೆಂಬಲಕ್ಕ ನನ್ನ ಘೋಷಣೆಯನ್ನ ಮಾಡ್ತಾ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ವೇದಿಕೆ ಮೇಲೆ ಇದ್ದ ಎಲ್ಲ ಗಣ್ಯಮಾನ್ಯರಿಗೂ ಮತ್ತು ವೇದಿಕೆ ಕೆಳಗೆ ಕೂತಂತ ನಮ್ಮ ಅಶೋಕಣ್ಣ ಪೂಜಾರಿ ಅವರು, ಬೆಡರ್ ಸರ್ ಮತ್ತು ಇನ್ನು ಮಾಲಿಂಗ್ಪುರದಿಂದ ಕೂಡ ದರ್ಯಾಪಣ್ಣ ಬಂದಾರ. ಅವರು ಎಲ್ಲರಿಗೂ ಇಲ್ಲ ಅಂತ ಹೆಸರು ತಗೊಳಂಗಿಲ್ಲ, ಎಲ್ಲರಿಗೂ ಹಿರಿಯರಿಗೆ ಧನ್ಯವಾದ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಜಯವಾಗ್ಲಿ ಈ ಹೋರಾಟಕ್ಕೆ ಅಂತ ಹೇಳಿ ಜಯವನ್ನ ಘೋಷಣೆ ಮಾಡಿ ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್, ಜೈ ಕಿಸಾನ್.